ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ, 12ನೇ ಶತಮಾನದ ಪ್ರಧಾನಮಂತ್ರಿ, ವಿಶ್ವ ಸಂವಿಧಾನ ಅಂದರೆ ಜಗತ್ತಿನ ಮೊಟ್ಟ ಮೊದಲನೇ ಪ್ರಜಾಪ್ರಭುತ್ವ ಸ್ಥಾಪನೆ ಮಾಡುವುದರ ಮೂಲಕ ಒಂದು ಸತ್ಯದ ಸಮಾಜವನ್ನು ನಿರ್ಮಾಣ ಮಾಡಿದರು ಮಹಾತ್ಮ ಬಸವಣ್ಣನವರು. ಆ ನಿರ್ಮಾಣ ಮಾಡಲು ಈ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗ, ಈ ಇಷ್ಟಲಿಂಗವನ್ನು ಕೊಡುವುದರ ಮೂಲಕ 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಶರಣರು 12ನೇ ಶತಮಾನದಲ್ಲಿ ಎಲ್ಲ ದುಡಿಯುವ ವರ್ಗದವರು, ಉತ್ಪಾದಕರು, ಇವರೆಲ್ಲರೂ ದೇಹವನ್ನೇ ದೇವಸ್ಥಾನ, ಇಡೀ ಬ್ರಹ್ಮಾಂಡವೇ ಒಂದು ದೇವಾಲಯ. ಈ ದೇವಾಲಯದೊಳಗೆ ಹುಟ್ಟಿ ಬರ್ತಕ್ಕಂಥ ಎಲ್ಲ ಮಾನವರು ತಾಯಿ ಗರ್ಭದಿಂದಲೇ ಹುಟ್ಟಿ ಬರುತ್ತೇವೆ. ಎಲ್ಲರಿಗೂ ಒಬ್ಬನೇ ದೇವರು. ಈ ತತ್ವವನ್ನು ತಿಳಿಸಿಕೊಟ್ಟ ಕೇಂದ್ರ ಜಗತ್ತಿನ ಮೊಟ್ಟ ಮೊದಲನೇ Anubhava mantapa Basava Kalyan. Basava Kalyan ಎಂದು ಹೇಳಲು ನಾವು ಹೆಮ್ಮೆ ಪಡಬೇಕಾಗುತ್ತದೆ. ಇವಾಗ ಒಂದು ಮಹಾತ್ಮ ಬಸವಣ್ಣನವರ ವಚನ. ನಮ್ಮನ್ನು ದೇವರು ಯಾವ ರೀತಿ ಎಲ್ಲೆಲ್ಲಿ ತೋರಿಸಿ ನಮ್ಮನ್ನು ಅಜ್ಞಾನದಲ್ಲಿಟ್ಟು ಗುಲಾಮರನ್ನಾಗಿ ಮಾಡುತ್ತಿದ್ದಾರೆ, ಇದು ನಾವು ಆತ್ಮ ಅವಲೋಕನ ಮಾಡಿಕೊಳ್ಳಬೇಕು. ಒಂದು ಬಸವಣ್ಣನವರ ವಚನ. ಹಾಳು ಮರಡಿಗಳಲ್ಲಿ, ಊರ ದಾರಿಗಳಲ್ಲಿ, ಕೆರೆ, ಬಾವಿ, ಹೂ, ಗಿಡ, ಮರಗಳಲ್ಲಿ, ಗ್ರಾಮ ಮಧ್ಯದಲ್ಲಿ, ಚೌಪಥ ಪಟ್ಟಣ ಪ್ರವೇಶದಲ್ಲಿ, ಹಿರಿ ಆಲದ ಮರದಲ್ಲಿ, ಮನೆಯ ಮಾಡಿ, ಕರೆ, ಎಮ್ಮೆ, ಹಸುಗೂಸು, ಬಸುರಿ ಬಾಣಂತಿ, ಕುಮಾರಿ ಕೊಡಗೂಸೆಂಬುವರ ಹಿಡಿದುಂಬ ತಿರಿದುಂಬ ಮಾರಯ್ಯ ಬೀರಯ್ಯ ಕೇಚರ ಗಾವಿಲ ಅಂತರ ಬೆಂತರ ಕಾಳಯ್ಯ ಧೂಳಯ್ಯ ಮಾಳಯ್ಯ ಕೇತಯ್ಯಗಳೆಂಬ ಈ 100 ಮಡಿಕೆಗೆ, ಈ 100 ಮಡಿಕೆಗೆ ನಮ್ಮ ಕೂಡಲ ಸಂಗಮ ದೇವ ಒಬ್ಬ ದೇವಂಗೆ, ನಮ್ಮ ಕೂಡಲ ಸಂಗಮ ದೇವ ಒಬ್ಬ ದೇವಂಗೆ ಶರಣೆಂಬುವುದು ಒಂದೇ ದಡಿ ಸಾಲದೆ, ಒಂದೇ ದಡಿ ಸಾಲದೆ. ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದಕ್ಕೆ ಎರಗಿದರೆ ಕಿವಿ ಮೂಗ ಕೊಯ್ಯುವನು. ಹಲವು ದೈವಗಳ ಎಂಜಲ ತಿಂಬುವವರಿಗೆ ನಾನೆಂತು ನಂಬುವೆನಯ್ಯ ಕೂಡಲ ಸಂಗಮ ದೇವ ಎಂದು ನಮ್ಮ 12ನೇ ಶತಮಾನದ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರು ಹೇಳುತ್ತಾರೆ. ಇನ್ನೊಂದು ಅಲ್ಲಮ ಪ್ರಭುರವರ ವಚನ. ಲಿಂಗವನರಿಯದೆ ಏನನ್ನು ಅರಿದಡೆಯು ಫಲವಿಲ್ಲ. ಲಿಂಗವನರಿತ ಬಳಿಕ ಮತ್ತೇನನ್ನು ಅರಿದಡೆಯು ಫಲವಿಲ್ಲ. ಸರ್ವ ಕಾರಣ ಲಿಂಗವಾಗಿ ಲಿಂಗವನ್ನೇ ಅರಿದರಿದು ಲಿಂಗ ಸಂಘವನ್ನೇ ಮಾಡುವೆ, ಸಂಘ ಸುಖದೊಳಗೆ ಓಲಾಡುವೆ ಗುಹೇಶ್ವರ. ಮಹಾತ್ಮ ಬಸವಣ್ಣನವರು ಜಾತಿ ರಹಿತ ಸಮಾಜವನ್ನು ಕಟ್ಟುವ ಸಲುವಾಗಿ ನಟವರ್ ಲಾಲ್, ಆಗಿನ ಕಾಲದಲ್ಲಿ ನಟವರ ಒಂದು ವರ್ಗಕ್ಕೆ ಸೇರಿದವರ ಅಲ್ಲಮ ಪ್ರಭುರವರನ್ನು Anubhava mantapa ದ ಅಧ್ಯಕ್ಷ ಸ್ಥಾನದಲ್ಲಿ ಕುಳಿಸಿದರು. ಎಲ್ಲ ವರ್ಗದವರನ್ನು ಅನುಭವ ಮಂಟಪಕ್ಕೆ ಸ್ವಾಗತಿಸಿಕೊಂಡು ಅಪ್ಪ, ಬಪ್ಪ, ಅಣ್ಣ, ತಮ್ಮ ಈ ಥರ ಅವರನ್ನು ದಯ ತೋರಿಸಿ ಅವರನ್ನು ನನ್ನ ಕುಟುಂಬ ಎಂದು ಒಪ್ಪಿಕೊಂಡ ಬಸವಣ್ಣನವರ ವಿಚಾರಗಳು ಇವತ್ತ ಅಲ್ಲಮ ಪ್ರಭುರವರ ವಚನ ಹೇಳಿದಂತೆ ಒಂದೇ ವಚನದಲ್ಲಿ 5 ಸಲ ಲಿಂಗ ಲಿಂಗವೆಂದು ಹೇಳಿದ್ದಾರೆ. ಆ ಕಾರಣಕ್ಕಾಗಿ ನಾನು ಹೇಳುತ್ತೇನೆ, ಇವತ್ತು ಭಾರತ ದೇಶದ ರಾಜಕಾರಣಿಗಳು ಈ ವಚನಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಇಡೀ ದೇಶದ ಎಲ್ಲ ರಾಜ್ಯಗಳ ವಿಧಾನಸಭೆ ಮತ್ತು ದೇಶದ ಪಾರ್ಲಿಮೆಂಟ್ನಲ್ಲಿ ಕೂಡ ಈ ವಚನಗಳ ಚಿಂತನೆ ನಡೆಯಬೇಕು. ಆ ನಂತರ ನಮ್ಮ ಭಾರತ ದೇಶದ ಜನರಿಗೆ ನಿಜಕ್ಕೂ ಎಲ್ಲರೂ ನೀತಿವಂತರು, ರೀತಿವಂತರು, ಜ್ಞಾನಿಗಳು ಆಗಿ ಎಲ್ಲರಲ್ಲಿ ಜೀವಗಳಲ್ಲಿ ಶಿವನನ್ನು ಕಾಣುವ ಒಂದು ತತ್ವ ಅರಿತುಕೊಂಡು ಈ ದೇಶದಲ್ಲಿರ್ತಕ್ಕಂಥ ಅಜ್ಞಾನದ ಕಸವನ್ನು ತೆಗೆದುಹಾಕಲು ಪ್ರತಿ ಒಂದು ಗ್ರಾಮಗಳಲ್ಲಿ ಅನುಭವ ಮಂಟಪಗಳು ಸ್ಥಾಪನೆ ಸರ್ಕಾರದವರೇ ಮಾಡಬೇಕು. ಆ ಅನುಭವ ಮಂಟಪದಲ್ಲಿ ಆ ಗ್ರಾಮದ ಎಲ್ಲ ವರ್ಗದವರು ಸೇರಿಕೊಂಡು ಇಂತಹ ವಚನಗಳ ಚಿಂತನೆಗಳನ್ನು ಮಾಡಬೇಕು. ಆವಾಗ ಮಾತ್ರ ನಮ್ಮ ಭಾರತ ದೇಶ ಇಡೀ ಜಗತ್ತದಲ್ಲಿಯೇ ಒಂದು ಸಜ್ಜನ ವರ್ಗ ತಯಾರು ಮಾಡಲು ಬರುತ್ತದೆ ಎಂದು ಹೇಳುತ್ತಾ, ಇವಾಗ Basava Kalyanದಲ್ಲಿ ನಿರ್ಮಾಣವಾಗ್ತಕ್ಕಂಥ ನೂತನ Anubhava mantapa, ಶರಣರ ವಚನಗಳು, ಆ ವಚನಗಳಲ್ಲಿ ಕೂಡ ಈ Basava Kalyanದ ನೂತನ Anubhava mantapa ಉದ್ಘಾಟನೆಯ ನಂತರ ಅಲ್ಲಿ ತಿಂಗಳಿಗೆ ಕನಿಷ್ಠ ಪಕ್ಷ 2 ಸಲವಾದರೂ ಕೂಡ ವಚನಗಳ ಚಿಂತನೆ ನಡೆಯಬೇಕು. ಮತ್ತು ಭಾರತ ದೇಶದಲ್ಲಿರ್ತಕ್ಕಂತಹ ಎಲ್ಲ ರಾಜಕಾರಣಿಗಳನ್ನು ಈ ಕಡೆ ಕರೆಸಿಕೊಂಡು ಒಂದೊಂದು ಬ್ಯಾಚನ್ನಾಗಿ ಮಾಡಿ ಅವರಿಗೂ ವಚನಗಳ ಮಾಹಿತಿಯನ್ನು ನೀಡಬೇಕು. ವಚನಗಳಲ್ಲಿ ಏನು ಹೇಳಿಕೊಡ್ತವೆ ಅಂದರೆ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಆದ್ದರಿಂದ ಎಲ್ಲ ಮೂಢ ರೂಢಿ ಯಾರು ಹರಡಿಸುತ್ತಿದ್ದಾರಲ್ಲ ಮೂಢ ಆಚರಣೆಗಳು, ಅವರಿಂದಲೇ ಇವತ್ತು ದೇಶದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗುತ್ತಿದೆ. ಇನ್ನು ಮುಂದೆ ಅವೈಜ್ಞಾನಿಕ ಅಜ್ಞಾನದ ಆಚರಣೆಗಳು ಯಾರು ಪ್ರಚಾರ ಮಾಡುತ್ತಾರೆ ಅವರು ಬದಲಾಗಬೇಕು. ಯಾವ ರೀತಿ ಅಲ್ಲಮ ಪ್ರಭು, ಸಿದ್ದರಾಮೇಶ್ವರರವರು, ಅಕ್ಕ ಮಹಾದೇವಿರವರು, ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಸತ್ಯಕ್ಕ, ಸಂಕವ್ವ, ಕಾಶ್ಮೀರದ ರಾಜ ಭೋಪಾಲ್, ಮಹಾದೇವ ಭೋಪಾಲ್, ಇವರೆಲ್ಲರೂ ಕೂಡ ಬಸವಣ್ಣನವರನ್ನು ಧರ್ಮಗುರು ಎಂದು ಒಪ್ಪಿಕೊಂಡಿದ್ದಾರೆ. 771,96,000. ಅದೇ ಥರ ಇವತ್ತಿನ ಎಲ್ಲ ಪ್ರವಚನ ಹೇಳ್ತಕ್ಕಂಥ ಸ್ವಾಮಿಗಳಾದವರಾಗಲಿ, ರಾಜಕಾರಣಗಳಾದವರಾಗಲಿ, ಇವರೆಲ್ಲರೂ ಬಸವಣ್ಣನವರನ್ನು ಯಾವ ರೀತಿ ಶರಣರು ಒಪ್ಪಿಕೊಂಡಿದ್ದಾರೋ ಆ ರೀತಿ ಒಪ್ಪಿಕೊಂಡು ತಮ್ಮ ತಪ್ಪುಗಳನ್ನು ತಿದ್ದಿಕೊಂಡು ಆಚರಣೆಯಲ್ಲಿ ತಂದಿದ್ದೇ ಆದರೆ ಇವತ್ತಿಲ್ಲ ನಾಳೆ ನಮ್ಮ ಭಾರತ ದೇಶದ ವಿಕಾಸ್, ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಈ ಸತ್ಯವನ್ನು ನುಡಿ ಮತ್ತು ನಡೆ ಆಗಿಸಿಕೊಂಡು ಮೂಢ ರೂಢಿಯನ್ನು ಕಸದ ರೂಪದಲ್ಲಿ ತೆಗೆದು ಹಾಕಬೇಕಾಗುತ್ತದೆ ಎಂದು ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಈ ವಚನದ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂತಹ 145 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಯಾರ್ಯಾರು ಮಾಡುತ್ತಾರೆ ಅವರೇ ನಿಜವಾಗಿರ್ತಕ್ಕಂತಹ ದೇಶಭಕ್ತರಾಗುತ್ತಾರೆ. ಈ ಜಾತಿ ಭೇದ ಭಾವ ಮರೆತು ಎಲ್ಲರನ್ನ ಶರಣರ ವಚನಗಳನ್ನು, ಆ ವಚನಗಳಲ್ಲಿ ಏನು ದಾರಿ ತೋರಿಸುತ್ತವೆ, ಜಾತಿ ರಹಿತ ಸಮಾಜ ಕಟ್ಟಬೇಕಾಗುತ್ತದೆ ಎಂದು ಹೇಳುತ್ತವೆ ಅಲ್ಲ ವಚನಗಳು. ಅದನ್ನು ಮಾಡಿದ್ದರೆ ಎಲ್ಲರೂ ದೇಶಭಕ್ತರಾಗಲು ಸಾಧ್ಯವಿದೆ, ಸಾಧ್ಯವಿದೆ ಎಂದು ಹೇಳುತ್ತಾ, ಕೊನೆಯದಾಗಿ ಭಾರತೀಯರೆಲ್ಲರಿಗೂ Basava Kalyan ಶರಣರ ನಾಡು Anubhava mantapa ಕೇಂದ್ರದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.